ಗೌರಿಪುರ ಗ್ರಾಮದ ಹೊರಗಡೆ ಶತಮಾನಗಳಷ್ಟು ಹಳೆಯ ಶಿವ ದೇವಾಲಯವಿತ್ತು. ಹಗಲಿನಲ್ಲಿ ಜನರು ಪೂಜೆ ಮಾಡುತ್ತಿದ್ದರು. ಆದರೆ ರಾತ್ರಿಯಾದಾಗ ಯಾರೂ ಅಲ್ಲಿ ಕಾಲಿಡಲು ಧೈರ್ಯ ಮಾಡುತ್ತಿರಲಿಲ್ಲ. ಏಕೆಂದರೆ ಮಧ್ಯರಾತ್ರಿಯಲ್ಲಿ ದೇವಾಲಯದಲ್ಲಿ ಗಂಟೆಗಳ ಶಬ್ದ ಕೇಳಿಸುತ್ತಿತ್ತು ಮತ್ತು ಒಬ್ಬ ಸ್ತ್ರೀಯ ಕಿರುಚಾಟವೂ ಕೇಳಿಸುತ್ತಿತ್ತು. ಭಯದಿಂದ ಗ್ರಾಮಸ್ಥರು ದೇವಾಲಯದಿಂದ ದೂರವಿರುತ್ತಿದ್ದರು. ಹಿರಿಯರು ಹೇಳುತ್ತಿದ್ದರು, ಯಾರೂ ಆ ದೇವಾಲಯಕ್ಕೆ ರಾತ್ರಿ ಹೋಗಬೇಡಿ, ಗಂಟೆಗಳು ತಾವಾಗಿಯೇ ಶಬ್ದ ಮಾಡುತ್ತವೆ ಮತ್ತು ಸ್ತ್ರೀಯ ಕಿರುಚಾಟ ಕೇಳಿಸುತ್ತದೆ. ಆ ಶಬ್ದ ಕೇಳಿದವನು ಎಂದಿಗೂ ಹಿಂತಿರುಗಿ ಬಂದಿಲ್ಲ. ಭಯದ ಹೊರತಾಗಿಯೂ ಗ್ರಾಮಸ್ಥರು ದೇವಾಲಯದ ಕಾವಲಿಗೆ ಒಬ್ಬ ಕಾವಲುಗಾರನನ್ನು ಆಯ್ಕೆ ಮಾಡಿದ್ದರು. ಆ ಗ್ರಾಮದಲ್ಲಿ ಕೃಷ್ಣ ಎಂಬ ಬಡ ಕೃಷಿಕನೊಬ್ಬ ಧೈರ್ಯವಂತ ಕಾವಲುಗಾರನಾಗಿದ್ದ.
ಕೃಷ್ಣ, ಮನೆಯಲ್ಲಿ ತಿನ್ನಲು ಏನೂ ಇಲ್ಲ. ಬೆಳಿಗ್ಗೆಯಿಂದ ಮಕ್ಕಳಿಗೆ ಕೇವಲ ನೀರು ಕುಡಿಸುತ್ತಿದ್ದೇನೆ.
ತಿಳಿದಿದೆ ಲಕ್ಷ್ಮಿ, ನಾನು ಚಿಂತೆಯಿಂದ ಕೊರಗುತ್ತಿದ್ದೇನೆ. ಹೊಲದಲ್ಲಿ ಬೆಳೆ ಒಣಗಿ ಹೋಗಿದೆ, ಕೂಲಿಯೂ ಸಿಗುತ್ತಿಲ್ಲ. ಈಗ ಏನು ಮಾಡೋಣ?
ಅಡಿಗೆ ಮನೆಯಲ್ಲಿ ಒಂದು ಕಾಲು ಹಕ್ಕಿಯೂ ಇಲ್ಲ, ಒಂದು ಕಾಲು ಬೇಲೇನೂ ಇಲ್ಲ. ಹೀಗಾದ್ರೆ ನಾವು ಏನು ಮಾಡುವುದು?
ಚಿಂತೆ ಮಾಡಬೇಡ. ನಾಳೆ ಬೆಳಿಗ್ಗೆ ಗೋವಿಂದರಾಯನ ಹೊಲಕ್ಕೆ ಹೋಗಿ ಕೆಲಸ ಕೇಳುತ್ತೇನೆ. ಯಾವುದೇ ಕೂಲಿ ಸಿಕ್ಕರೂ ಮೊದಲು ಮನೆಯ ಒಲೆ ಉರಿಯುವಂತೆ ಮಾಡುತ್ತೇನೆ. ದೇವರು ಮಕ್ಕಳನ್ನು ಹಸಿವಿನಿಂದ ಕಾಪಾಡಲಿ.
ನಿನ್ನಿದ್ದರೆ ನಾನು ಮತ್ತು ಮಕ್ಕಳು ಹಸಿವಿನಿಂದ ಇರುವುದಿಲ್ಲ ಕೃಷ್ಣ.
ನಾನಿರುವವರೆಗೆ ನಿಮಗೆ ಹಸಿವು ತಾಕದು ಲಕ್ಷ್ಮಿ. ದಿನರಾತ್ರಿ ಶ್ರಮಪಟ್ಟರೂ ಸರಿ.
ಕೃಷ್ಣ ದಣಿದಿದ್ದರೂ ಧೈರ್ಯ ಮಾಡಿ ಗೋವಿಂದರಾಯನ ಹೊಲಕ್ಕೆ ತಲುಪುತ್ತಾನೆ.
ಏನಯ್ಯ, ಇಷ್ಟು ಬೆಳಗ್ಗೆ ಯಾಕೆ ಬಂದೆ?
ಗೋವಿಂದರಾಯರೇ, ಮನೆಯಲ್ಲಿ ತಿನ್ನಲು ಏನೂ ಇಲ್ಲ. ಮಕ್ಕಳು ಹಸಿದಿದ್ದಾರೆ. ದಯವಿಟ್ಟು ನಿಮ್ಮ ಹೊಲದಲ್ಲಿ ಕೆಲಸ ಕೊಡಿ.
ಕೆಲಸ ಇದೆ, ಆದರೆ ಬೆಳಿಗ್ಗೆಯಿಂದ ಸಂಜೆಯವರೆಗೆ ದುಡಿಯಬೇಕು, ಎತ್ತಿನಂತೆ.
ಗೋವಿಂದರಾಯರೇ, ನಾನು ಇಲ್ಲಿ ಶ್ರಮಪಟ್ಟರೆ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿ ಇರುತ್ತಾರೆ. ಹಾಗೆ ಮನೆಯಲ್ಲಿ ಒಲೆ ಉರಿಯುತ್ತದೆ.
ಕೃಷ್ಣ ಇಡೀ ದಿನ ಶ್ರಮಿಸಿ ದಣಿದು ಗೋವಿಂದರಾಯನ ಬಳಿಗೆ ತಲುಪುತ್ತಾನೆ.
ಗೋವಿಂದರಾಯರೇ, ಇಂದಿನ ಕೆಲಸ ಮುಗಿಸಿದೆ. ದಯವಿಟ್ಟು ನನ್ನ ಕೂಲಿಯನ್ನು ಕೊಡಿ. ಮಕ್ಕಳು ಮನೆಯಲ್ಲಿ ಹಸಿದು ಕಾಯುತ್ತಿದ್ದಾರೆ.
ಅರೇ ಕೃಷ್ಣ, ಈಗ ನನ್ನ ಬಳಿ ಹಣ ಇಲ್ಲ. ನಾಳೆ ಬಂದು ತೆಗೆದುಕೋ.
ಗೋವಿಂದರಾಯರೇ, ನಾಳೆಯಾದರೆ ಮಕ್ಕಳು ಹಸಿವಿನಿಂದ ಕೂಗಾಡುತ್ತಾರೆ. ಇಡೀ ದಿನ ರಕ್ತ ಬೆವರು ಸುರಿಸಿದೆ. ಕೂಲಿ ಇವತ್ತೇ ಬೇಕು.
ಜಾಸ್ತಿ ಮಾತಾಡುತ್ತಿದ್ದೀಯಾ.
ಕೆಲಸ ಬೇಕಿತ್ತು, ಮಾಡಿದೆ. ಹಣ ಯಾವಾಗ ಇದ್ದೀತೋ ಆಗ ಕೊಡುತ್ತೇನೆ.
ಇದೇನಾ ಬಡವನ ಶ್ರಮಕ್ಕೆ ಬೆಲೆ? ನಾವು ಹಸಿವಿನಿಂದ ಸಾಯಲಿ, ನೀವು ಹೊಟ್ಟೆ ತುಂಬ ಊಟ ಮಾಡಿ ಆರಾಮಾಗಿ ಇರುತ್ತೀರಾ? ದೇವರು ಎಲ್ಲವನ್ನೂ ನೋಡುತ್ತಿದ್ದಾನೆ ಗೋವಿಂದರಾಯರೇ. ಬಡವನ ಕಣ್ಣೀರು ಖಾಲಿಯಾಗಿ ಹೋಗುವುದಿಲ್ಲ.
ರಾತ್ರಿಯ ಕತ್ತಲೆ. ಮನೆಯಲ್ಲಿ ದೀಪ ಉರಿಯುತ್ತಿದೆ. ಲಕ್ಷ್ಮೀ ಬಾಗಿಲ ಬಳಿ ಕಾಯುತ್ತಿದ್ದಾಳೆ. ಕೃಷ್ಣ ದಣಿದು ನಿರಾಸೆಯಿಂದ ಮನೆಗೆ ಬರುತ್ತಾನೆ.
ಕೃಷ್ಣ, ಇಷ್ಟು ತಡವಾಯಿತೇಕೆ? ಮಕ್ಕಳು ಹಸಿವಿನಿಂದ ಅಳುತ್ತಾ ಅಳುತ್ತಾ ಮಲಗಿದ್ದಾರೆ. ಗೋವಿಂದರಾಯ ಕೂಲಿ ಕೊಟ್ಟನಾ?
ಇಲ್ಲ ಲಕ್ಷ್ಮಿ, ಗೋವಿಂದರಾಯ ನಾಳೆ ಕೊಡುತ್ತೇನೆ ಎಂದು ಖಾಲಿ ಕೈಯಲ್ಲಿ ಕಳಿಸಿದ.
ಇಡೀ ದಿನ ಶ್ರಮಿಸಿದೆ, ಆದರೂ ಹಣ ಸಿಗ್ಲಿಲ್ಲ. ನಮ್ಮ ಮಕ್ಕಳಿಗೆ ಏನಾಗುವುದೋ ಕೃಷ್ಣ?
ಹೌದು, ಶ್ರಮಿಸಿದೆ, ಬೆವರು ಸುರಿಸಿದೆ. ಆದರೆ ಬಡವನ ಶ್ರಮಕ್ಕೆ ಯಾವ ಬೆಲೆಯೂ ಇಲ್ಲ. ಗೋವಿಂದರಾಯನಂಥವರು ನಮ್ಮನ್ನು ಒತ್ತಾಯ ಮಾಡುತ್ತಾರೆ. ಬಡವನ ಜೀವನ ಈ ದುಃಖದಲ್ಲೇ ಕಳೆಯುತ್ತದೆ. ಕೆಲಸ ಸಿಗದು, ಸಿಕ್ಕರೆ ಕೂಲಿ ಸಿಗದು. ಆದರೆ ಧೈರ್ಯ ಇಡು, ನಾಳೆ ಮತ್ತೆ ಪ್ರಯತ್ನಿಸುತ್ತೇನೆ. ಒಂದು ದಿನ ಈ ದೌರ್ಜನ್ಯ ಖಂಡಿತ ಕೊನೆಗೊಳ್ಳುತ್ತದೆ. ದೇವರ ಬಳಿ ಪ್ರಾರ್ಥನೆ, ನಮ್ಮ ಮಕ್ಕಳು ಹಸಿವಿನಿಂದ ಇರಬಾರದು.
ರಾತ್ರಿ ಇಡೀ ಕೃಷ್ಣನಿಗೆ ನಿದ್ರೆ ಬರಲಿಲ್ಲ. ನನ್ನ ಶ್ರಮಕ್ಕೆ ಯಾಕೆ ಬೆಲೆ ಸಿಗಲಿಲ್ಲ? ಬಡವನಾಗಿರುವುದೇ ದೊಡ್ಡ ಅಪರಾಧವೇ ಎಂದು ಯೋಚಿಸುತ್ತಿದ್ದ. ಲಕ್ಷ್ಮಿಯು ಚಿಂತೆಯಿಂದ ತಿರುಗಾಡುತ್ತಿದ್ದಳು.
ನಾಳೆ ಪಂಚಾಯತಿಗೆ ಹೋಗುತ್ತೇನೆ. ಗೋವಿಂದರಾಯ ಕೂಲಿ ಕೊಡದಿದ್ದರೆ ಎಲ್ಲರ ಮುಂದೆ ನನ್ನ ದುಃಖವನ್ನು ಹೇಳುತ್ತೇನೆ.
ಗೋವಿಂದರಾಯ ಗ್ರಾಮದ ದೊಡ್ಡವನು. ಪಂಚಾಯಿತಿಯಲ್ಲಿ ಯಾರು ನಿನ್ನ ಮಾತುಗಳನ್ನು ಕೇಳುವವರು?
ಸತ್ಯದ ಶಕ್ತಿಯೇ ದೊಡ್ಡದು. ಮೌನವಾಗಿದ್ದರೆ ಗೋವಿಂದರಾಯ ಮುಂದೆ ಇನ್ನಷ್ಟು ಬಡವರ ಹಕ್ಕನ್ನು ಕಿತ್ತುಕೊಳ್ಳುವನು.
ಮಧ್ಯಾಹ್ನ ಕೃಷ್ಣ ಗ್ರಾಮದ ಪಂಚಾಯಿತಿ ಕಟ್ಟೆಗೆ ತಲುಪುತ್ತಾನೆ. ಗ್ರಾಮಸ್ಥರು ಒಟ್ಟಾಗಿದ್ದಾರೆ. ಕೃಷ್ಣ ಕೈಜೋಡಿಸಿ ಹೇಳುತ್ತಾನೆ.
ಗ್ರಾಮದವರೇ, ನಾನು ಗೋವಿಂದರಾಯನ ಹೊಲದಲ್ಲಿ ಇಡೀ ದಿನ ಶ್ರಮಿಸಿದೆ. ಆದರೆ ಅವನು ನನ್ನ ಕೂಲಿಯನ್ನು ಕೊಡಲಿಲ್ಲ. ಬಡವನ ಶ್ರಮಕ್ಕೆ ಕೊಡುವ ಪ್ರತಿಫಲ ಇದೇನಾ? ನೀವೇ ಹೇಳಿ ಮುಖಂಡರೇ.
ಕೃಷ್ಣ, ಇದು ನಿಜವಾದರೆ ಇದು ಬಡವನ ಹಕ್ಕನ್ನು ಕಿತ್ತುಕೊಂಡಂತೆ. ಗೋವಿಂದರಾಯ, ಕೂಲಿ ಕೊಡುವುದು ನಿನ್ನ ಕರ್ತವ್ಯ.
ಇವನು ಸುಳ್ಳು ಹೇಳುತ್ತಿದ್ದಾನೆ ಮುಖಂಡರೇ.
ಇಲ್ಲ, ಗೋವಿಂದರಾಯನು ಹಲವು ಬಾರಿ ನಮ್ಮ ಕೂಲಿಯನ್ನು ತಡೆದಿದ್ದಾನೆ. ಕೃಷ್ಣ ಇಂದು ಸತ್ಯವನ್ನೇ ಹೇಳುತ್ತಿದ್ದಾನೆ.
ಪಂಚಾಯಿತಿಯು ಕಠಿಣವಾಗಿ ತೀರ್ಪು ನೀಡಿತು.
ಗೋವಿಂದರಾಯ, ಇಂದೇ ಕೃಷ್ಣನಿಗೆ ಅವನ ಕೂಲಿ ಕೊಡು. ಇನ್ನು ಮುಂದೆ ಯಾವ ಬಡವನ ಹಕ್ಕನ್ನೂ ಕಿತ್ತುಕೊಳ್ಳಬೇಡ. ಇಲ್ಲವಾದರೆ ಪಂಚಾಯತಿಯು ಕಠಿಣವಾಗಿ ಶಿಕ್ಷೆ ಕೊಡುತ್ತದೆ.
ಗೋವಿಂದರಾಯನಿಗೆ ಕೂಲಿ ಕೊಡಲೇಬೇಕಾಯಿತು. ಕೃಷ್ಣನ ಕಣ್ಣುಗಳಲ್ಲಿ ಸಂತೋಷ ತುಂಬಿತು. ಅವನು ಮನೆಗೆ ತಲುಪಿ ಲಕ್ಷ್ಮಿಗೆ ಹೇಳಿದನು.
ಇಂದು ಬಡವನ ಧ್ವನಿಯನ್ನು ಎತ್ತಿ ಹಿಡಿಯಲಾಗಿದೆ ಲಕ್ಷ್ಮಿ. ನ್ಯಾಯ ಸಿಕ್ಕಿದೆ.
ಹೌದು ಕೃಷ್ಣ, ಮನುಷ್ಯ ಸತ್ಯದೊಂದಿಗೆ ನಿಂತಾಗ ದೇವರು ಶಕ್ತಿಯನ್ನು ಕೊಡುತ್ತಾನೆ.
ಬೆಳಿಗ್ಗೆ ಕೃಷ್ಣ ಕೆಲಸದ ಹುಡುಕಾಟದಲ್ಲಿ ಗ್ರಾಮಕ್ಕೆ ತಲುಪುತ್ತಾನೆ.
ಗ್ರಾಮದವರೇ, ಗ್ರಾಮದಲ್ಲಿ ಎಲ್ಲಾದರೂ ಕೆಲಸ ಸಿಗುವುದೇ? ಮನೆಯಲ್ಲಿ ತಿನ್ನಲು ಏನೂ ಇಲ್ಲ.
ಗ್ರಾಮದ ಹೊರಗಿನ ಹಳೆಯ ಶಿವ ದೇವಾಲಯದಲ್ಲಿ ಕಾವಲುಗಾರನ ಕೆಲಸ ಇದೆ. ಆದರೆ ರಾತ್ರಿ ಯಾರೂ ಅಲ್ಲಿ ಇರುವುದಿಲ್ಲ.
ದೇವಾಲಯದ ಕಾವಲುಗಾರನ ಕೆಲಸದಲ್ಲಿ ಏನು ತೊಂದರೆ?
ತೊಂದರೆ ಇದೆ ಕೃಷ್ಣ. ಆ ದೇವಾಲಯದಲ್ಲಿ ಭೂತದ ಛಾಯೆ ಇದೆ ಎನ್ನುತ್ತಾರೆ. ರಾತ್ರಿಯಾದಾಗ ಗಂಟೆಗಳ ಶಬ್ದ ಕೇಳಿಸುತ್ತದೆ, ಸ್ತ್ರೀಯ ಕಿರುಚಾಟವೂ ಕೇಳಿಸುತ್ತದೆ.
ಭೂತ ಪ್ರೇತ ಎಂಬುದೇ ಇಲ್ಲ. ಇವೆಲ್ಲ ಭಯ ಹುಟ್ಟಿಸುವ ಕತೆಗಳು. ದೇವಾಲಯದ ಕಾವಲಿನಿಂದ ಕೆಲಸ ಸಿಗುವುದಾದರೆ ನನ್ನ ಮಕ್ಕಳ ಹೊಟ್ಟೆ ತುಂಬಲು ನಾನೇ ಕಾವಲುಗಾರನಾಗುತ್ತೇನೆ.
ಕೃಷ್ಣ, ನೀನು ನಿಜವಾಗಿಯೂ ಅಲ್ಲಿ ಕಾವಲುಗಾರನಾಗಿವೆಯಾ?
ಹೌದು, ನಾನು ಅಲ್ಲಿ ಕಾವಲುಗಾರ ಆಗುವೆನು. ಈ ಭೂತ ಪ್ರೇತ ಕತೆಗಳಿಂದಲೂ ಭಯ ಇಲ್ಲ. ನಿಜವಾಗಿ ನನಗೆ ಭಯವೆಂದರೆ ಹಸಿವಿನ ಭಯ, ಭೂತದ ಭಯವಲ್ಲ.
ಕೃಷ್ಣ, ನಿನಗೆ ಧೈರ್ಯ ಇದ್ದರೆ ಇಂದಿನ ರಾತ್ರಿಯಿಂದ ದೇವಾಲಯದ ಕಾವಲು ಆರಂಭಿಸು.
ಸರಿ, ಇಂದಿನಿಂದ ಆ ದೇವಾಲಯದ ಕಾವಲುಗಾರ ನಾನೇ.
ಇಷ್ಟು ಹೇಳಿ ಕೃಷ್ಣ ಮನೆಗೆ ಮರಳುತ್ತಾನೆ.
ಕೃಷ್ಣ, ಇಂದು ಏನಾದರೂ ಕೆಲಸ ಸಿಕ್ಕಿತೆ? ಮಕ್ಕಳ ಹೊಟ್ಟೆಯ ಚಿಂತೆಯಿಂದ ನಾನು ಕೊರಗುತ್ತಿದ್ದೇನೆ.
ಹೌದು, ಕೆಲಸ ಸಿಕ್ಕಿದೆ. ಗ್ರಾಮದವರು ಹಳೆಯ ದೇವಾಲಯದಲ್ಲಿ ಕಾವಲುಗಾರನ ಕೆಲಸ ಕೊಡುವುದಾಗಿ ಹೇಳಿದ್ದಾರೆ.
ಆ ದೇವಾಲಯವೇ? ರಾತ್ರಿಯಲ್ಲಿ ಭೂತ ಪ್ರೇತದ ಕತೆಗಳು ಕೇಳಿಬರುವ ಆ ದೇವಾಲಯವೇ? ಗಂಟೆಗಳ ಶಬ್ದ, ಸ್ತ್ರೀಯ ಗಾಟ ಕೇಳಿಸುತ್ತದೆ ಎನ್ನುತ್ತಾರೆ.
ಒಂದು ಸತ್ಯವೆಂದರೆ ನಮಗೆ ಹಸಿವಾಗಿದೆ. ಕಾವಲಿನಿಂದ ಕೂಲಿ ಸಿಗುವುದಾದರೆ ಭಯದಿಂದ ಹಿಂದೆ ಸರಿಯೆನು. ಭೂತದ ಭಯಕ್ಕಿಂತ ಹೊಟ್ಟೆಯ ಹಸಿವು ದೊಡ್ಡದು.
ನೀನು ತುಂಬಾ ಧೈರ್ಯವಂತ ಕೃಷ್ಣ. ದೇವರ ಬಳಿ ಪ್ರಾರ್ಥಿಸುತ್ತೇನೆ, ನಿನಗೆ ಯಾವ ಕೆಡುಕೂ ಆಗದಿರಲಿ.
ಚಿಂತೆ ಮಾಡಬೇಡ, ನಾನು ಸುರಕ್ಷಿತವಾಗಿರುತ್ತೇನೆ. ನಾಳೆ ಬೆಳಿಗ್ಗೆ ಈ ಕೆಲಸದ ಕೂಲಿಯಿಂದ ಮಕ್ಕಳಿಗೆ ಆಹಾರ ತರುತ್ತೇನೆ.
ರಾತ್ರಿ ಗಾಢವಾಗಿತ್ತು. ಗ್ರಾಮದಲ್ಲಿ ಸುತ್ತಲೂ ಸನ್ನಾಟ. ಕೇವಲ ನಾಯಿಗಳ ಜೋರಾದ ಶಬ್ದ ಮತ್ತು ಕೀಟಗಳ ಶಬ್ದ ಕೇಳಿಸುತ್ತಿತ್ತು. ಕೃಷ್ಣ ಒಂದು ಹಳೆಯ ಲಾಂತರಿನೊಂದಿಗೆ ದೇವಾಲಯದ ಕಡೆಗೆ ಹೊರಟ. ಗ್ರಾಮದಿಂದ ದೂರ ಸಾಗಿದಂತೆ ಕತ್ತಲು ಇನ್ನಷ್ಟು ಗಾಢವಾಯಿತು. ಸುತ್ತಲೂ ಹಳೆಯ ಮರಗಳು, ಅವುಗಳ ಕೊಂಬೆಗಳು ಗಾಳಿಯಲ್ಲಿ ಚಲಿಸಿ ವಿಚಿತ್ರ ಶಬ್ದಗಳನ್ನು ಮಾಡುತ್ತಿದ್ದವು.
ಭಯಪಡುವ ಅಗತ್ಯವಿಲ್ಲ. ಭೂತ ಪ್ರೇತ ಎಂಬುದೇ ಇಲ್ಲ.
ದೇವಾಲಯದ ಬಳಿ ತಲುಪಿದಾಗ ಕೃಷ್ಣ ಒಡೆದಿರುವ ಗೋಡೆಗಳನ್ನು, ಒಡೆದಿರುವ ವಿಗ್ರಹಗಳನ್ನು ಮತ್ತು ಗಾಳಿಯಿಂದ ಚಲಿಸುವ ಗಂಟೆಗಳನ್ನು ಕಂಡ. ಸುತ್ತಲೂ ಗಾಢ ಕತ್ತಲು. ಕೃಷ್ಣ ಲಾಂತರನ್ನು ಇರಿಸಿ ದೇವಾಲಯದ ಮಂಟಪದಲ್ಲಿ ಕುಳಿತ.
ಇಲ್ಲಿ ಕಾವಲು ಕಾಯಬೇಕು, ರಾತ್ರಿಯನ್ನು ಕಳೆಯಬೇಕು ಅಷ್ಟೇ.
ಕೆಲವು ಕ್ಷಣ ಎಲ್ಲವೂ ಶಾಂತವಾಗಿತ್ತು. ಆದರೆ ಒಮ್ಮಿಂದೊಮ್ಮೆ ಠಕ್ ಠಕ್ ಶಬ್ದ ಕೇಳಿತು, ಯಾರೋ ಭಾರೀ ಕಾಲಿನಿಂದ ಮೆಟ್ಟಿಲೇರುವಂತೆ. ಕೃಷ್ಣ ಲಾಂತರ್ ಎತ್ತಿ ಶಬ್ದದ ಕಡೆಗೆ ನೋಡಿದ. ಯಾರೂ ಇರಲಿಲ್ಲ. ಆಗ ಒಮ್ಮಿಂದೊಮ್ಮೆ ಗಂಟೆಗಳು ತಾವಾಗಿಯೇ ಶಬ್ದ ಮಾಡತೊಡಗಿದವು. ಕೃಷ್ಣನ ಹೃದಯ ಜೋರಾಗಿ ಬಡಿಯಿತು. ಅವನು ತನ್ನನ್ನು ತಾನು ಸಂಯಮಗೊಳಿಸಿಕೊಂಡು ಜೋರಾಗಿ ಕೂಗಿದ.
ಯಾರಿದ್ದೀರಿ? ಮುಂದೆ ಬನ್ನಿ.
ಆದರೆ ದೇವಾಲಯದ ಒಳಗಿನಿಂದ ಸ್ತ್ರೀಯಂತಹ ಮಂದವಾದ ಕಿರುಚಾಟ ಕೇಳಿತು. ಆ ಕೃಷ್ಣನ ಕಣ್ಣುಗಳು ದೊಡ್ಡದಾದವು, ಕೈಗಳು ನಡುಗತೊಡಗಿದವು. ಆದರೆ ಧೈರ್ಯ ಕೈಬಿಡಲಿಲ್ಲ. ಲಾಂತರ್ ಹಿಡಿದು ದೇವಾಲಯದ ಒಳಗೆ ಸಾಗಿದ. ಕೆಲವೊಮ್ಮೆ ಮರದ ಕೊಂಬೆಯ ಒಡೆಯುವ ಶಬ್ದ, ಕೆಲವೊಮ್ಮೆ ಗೋಡೆಯ ಮೇಲೆ ವಿಚಿತ್ರ ಛಾಯೆ ಚಲಿಸುವುದು ಕಂಡಿತು. ಆದರೆ ಯಾವ ಮನುಷ್ಯನೂ ಇರಲಿಲ್ಲ.
ಯಾರಿದ್ದೀರಿ? ಮುಂದೆ ಬನ್ನಿ.
ಅವನಿಗೆ ಖಾತ್ರಿಯಾಯಿತು, ಈ ದೇವಾಲಯದಲ್ಲಿ ಯಾವುದೋ ರಹಸ್ಯವಿದೆ. ದೇವಾಲಯವನ್ನು ಶೋಧಿಸಲಾರಂಭಿಸಿದ. ಒಂದು ಹಳೆಯ ಕೊಠಡಿಯಲ್ಲಿ ಬೂದಿ, ಒಡೆದಿರುವ ಪಾಂಡುಲಿಪಿಗಳು ಮತ್ತು ಒಂದು ಕಲ್ಲಿನ ಶಿಲೆಯ ಮೇಲೆ ಬರೆದಿತ್ತು, ಪೂಜಾರಿಣಿಯನ್ನು ವಂಚನೆಯಿಂದ ಇಲ್ಲಿಯೇ ಜೀವಂತವಾಗಿ ಸುಟ್ಟು ಹಾಕಲಾಯಿತು. ಕೃಷ್ಣ ಕಂಪಿಸುತ್ತಾ ಮಾತನಾಡಿದ.
ಇದು ನಿಜವೇ?
ಅರ್ಧರಾತ್ರಿಯಾಗುತ್ತಿದ್ದಂತೆ ಒಮ್ಮಿಂದೊಮ್ಮೆ ತಂಪಾದ ಗಾಳಿ ಬೀಸಿತು. ಮುಂದೆ ಸೀರೆಯುಟ್ಟ ಒಬ್ಬ ಸ್ತ್ರೀ ಗಾಳಿಯಲ್ಲಿ ತೇಲುತ್ತಾ ಬಂದಳು. ಅವಳ ಕಣ್ಣುಗಳು ಕೆಂಪಾಗಿದ್ದವು, ಕಾಲುಗಳು ನೆಲದಿಂದ ಮೇಲೆ ಇದ್ದವು. ಆ ಸ್ತ್ರೀ ಗಂಭೀರವಾದ ಧ್ವನಿಯಲ್ಲಿ ಹೇಳಿದಳು.
ಇಲ್ಲಿ ನೀನಿರಬಾರದು, ಇದು ನನ್ನ ಜಾಗ.
ನೀ ನೀನು ಯಾರು?
ನಾನು ಈ ದೇವಾಲಯದ ಪೂಜಾರಿಣಿ. ಇಲ್ಲಿ ನನ್ನನ್ನು ಜೀವಂತವಾಗಿ ಸುಟ್ಟು ಹಾಕಲಾಯಿತು. ನನ್ನ ಆತ್ಮಕ್ಕೆ ಎಂದಿಗೂ ಶಾಂತಿ ಸಿಗದು.
ಆ ಸ್ತ್ರೀ ಕಿರುಚಿದಳು. ಇಡೀ ದೇವಾಲಯವೇ ಕಂಪಿಸಿತು. ದೀಪಗಳು ತಾವಾಗಿಯೇ ಆರಿಹೋದವು. ಕತ್ತಲು ಆವರಿಸಿತು. ಕೃಷ್ಣ ಜೋರಾಗಿ ಕಿರುಚಿದ ಮತ್ತು ಆ ಕತ್ತಲಿನಲ್ಲಿ ಶಾಶ್ವತವಾಗಿ ಕಾಣೆಯಾದ. ಮರುದಿನ ಬೆಳಿಗ್ಗೆ ಗ್ರಾಮಸ್ಥರು ದೇವಾಲಯಕ್ಕೆ ತಲುಪಿದಾಗ ಕೃಷ್ಣ ಕಾಣೆಯಾಗಿದ್ದ. ಕೇವಲ ಅವನ ಚಪ್ಪಲಿ ಮತ್ತು ಶಾಲು ಮಾತ್ರ ಕಂಡುಬಂದಿತು. ಗ್ರಾಮಸ್ಥರು ಹೇಳುತ್ತಾರೆ, ಇಂದಿಗೂ ರಾತ್ರಿಯಲ್ಲಿ ಆ ದೇವಾಲಯಕ್ಕೆ ಹೋದವನು ಹಿಂತಿರುಗಿ ಬಂದಿಲ್ಲ.